ಚಿಕ್ಕನಾಯಕನಹಳ್ಳಿ ಶಾಸಕರಾದ ಸಿಬಿ ಸುರೇಶ್ ಬಾಬು ಅವರ ಜನ್ಮದಿನದ ಪ್ರಯುಕ್ತ ಜನಸ್ಪಂದನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಭಾಗಿಯಾಗಿದ್ದರು. ಈ ವೇಳೆ ಶಾಸಕರ ಅನುಭವ ಹಾಗೂ ಜನರ ಸಂಕಟಗಳನ್ನ, ಅವರ ಸಂತಸ ಹಾಗೂ ಅಭಿಮಾನದ ನುಡಿಗಳನ್ನ, ಸಾಧನೆಗಳನ್ನ ಜನಸ್ಪಂದನ ಕಾರ್ಯಕ್ರಮದ 100ನೇ ವಾರದ ಯಶಸ್ವಿ ಸಾಧನೆಗಳನ್ನ ಸ್ಮರಣಿಕೆಯ ರೂಪದಲ್ಲಿ ಪುಸ್ತಕವನ್ನ ಬಿಡುಗಡೆ ಮಾಡಲಾಯಿತು. ಈ ವೇಳೆ ಕೇಂದ್ರ ಸಚಿವ ಎಚ್ಡಿ ಕುಮಾರಸ್ವಾಮಿ ಮಾತನಾಡಿ, ತಾಲೂಕಿನ ಮಗನಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿರುವ ಸುರೇಶ್ ಬಾಬು ಅವರು ನಿಮ್ಮೊಟ್ಟಿಗೆ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿದ್ದಾರೆ. ನಿಮ್ಮಗಳ ಶ್ರೇಯೋಭಿಲಾಷಿಗಾಗಿ ಆರೋಗ್ಯ ಶಿಬಿರ, ಉದ್ಯೋಗ ಮೇಳವನ್ನ ನಡೆಸುತ್ತಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸಂಕಟ ಸಂತಸದ ಸಾಧನೆಗಳ ಎಲ್ಲ ಸವಿನೆನಪುಗಳನ್ನ ಹಿಡಿದಿಡಲಾಗಿದೆ. ಅದನ್ನ ಲೋಕಾರ್ಪಣೆ ಮಾಡಿದಂತಹ ಎಲ್ಲ ಗಣ್ಯರುಗಳಿಗೆ ಧನ್ಯವಾದಗಳನ್ನ ಹೇಳ್ತಾ, ಈಗ ನಮ್ಮೆಲ್ಲರನ್ನ ಕುರಿತು ಸನ್ಮಾನ್ಯ ಶ್ರೀಯುತ ಎಚ್.ಡಿ. ಕುಮಾರಸ್ವಾಮಿ ಸರ್, ಸನ್ಮಾನ್ಯ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರು, ಭಾರತ ಸರ್ಕಾರ. ರೈತರು ಅಂದ್ರೆ ನಮ್ಗೆ ನೆನಪಾಗುವಂಥದ್ದು, ರೈತ ರಾಜಕಾರಣಿ ಅಂತ ಅಂದ್ರೆ ನಮ್ಗೆ ನೆನಪಾಗುವಂಥದ್ದು ಅವರ ಕುಟುಂಬ. ಅವರು ನಮ್ಮೊಟ್ಟಿಗೆ ನಿಂತು ನಮ್ಮೆಲ್ಲರನ್ನ ಕುರಿತು ಮಾತನಾಡ್ತಾ ಇದ್ದಾರೆ. Sir, please.
ಚಿಕ್ಕನಾಯಕನಹಳ್ಳಿಯ ಪಟ್ಟಣದಲ್ಲಿ ನಿಮ್ಮೆಲ್ಲರ ಮನೆ ಮಗನ ರೀತಿಯಲ್ಲಿ ಹಲವಾರು ವರ್ಷಗಳಿಂದ ಸೋಲು ಗೆಲುವುಗಳನ್ನು ಕಂಡರು ತಾಲೂಕಿನ ಜನತೆಯನ್ನು ಎಂದೂ ಮರೀದೆ ನಿಮ್ಮ ಕುಟುಂಬದ ಒಬ್ಬ ಸದಸ್ಯನಾಗಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂಥ ಸುರೇಶ್ ಬಾಬು ಅವರ ಇವತ್ತಿನ ಅವರ ಜನ್ಮದಿನ ನಿಮ್ಮಗಳ ಜೊತೆಯಲ್ಲೇ ಈ ನನ್ನ ಜನ್ಮದಿನವನ್ನು ಆಚರಣೆ ಮಾಡ್ಕೋಬೇಕು ಅಂತಕ್ಕಂಥದ್ದು ಕೇವಲ ಇವತ್ತಿಗೆ ಪ್ರಾರಂಭ ಆಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಹಲವಾರು ವರ್ಷಗಳು ನನ್ನ ಮತ್ತು ಸುರೇಶ್ ಬಾಬು ಅವರ ಒಂದು ಆತ್ಮೀಯತೆ ಮತ್ತು ಬಾಂಧವ್ಯ ಬೆಳೆದ ನಂತರ ಈ ಒಂದು ಮೈದಾನದಲ್ಲಿ ಹಲವಾರು ಆರೋಗ್ಯ ತಪಾಸಣೆಯ ಕಾರ್ಯಕ್ರಮ, ಹಲವಾರು ರೀತಿಯ ಉದ್ಯೋಗದ ಮೇಳವನ್ನ ಸಾವಿರಾರು ಕುಟುಂಬದ ಭವಿಷ್ಯಕ್ಕೆ ಅವರ ಆರೋಗ್ಯದ ಒಂದು ತಪಾಸಣೆಗೆ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಿರಂತರವಾಗಿ ಅವರ ಜನ್ಮದಿನದಂದು ಈ ಮೈದಾನದಲ್ಲಿ ನಡೀತಾ ಇದೆ. ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಿಸಿ ಇವತ್ತು ಹಲವಾರು ಕಾರ್ಯಕ್ರಮಗಳು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಚುಂಚನಗಿರಿ ಕ್ಷೇತ್ರದ ಮಹಾಸ್ವಾಮೀಜಿಯವರು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಬೆಳಗ್ಗೆನೆ ಬಂದು ಸುರೇಶ್ ಬಾಬು ಅವರಿಗೆ ಆಶೀರ್ವಾದವನ್ನು ಮಾಡಿ ಬೇರೆ ಕಾರ್ಯಕ್ರಮಕ್ಕೆ ನಿರ್ಗಮಿಸಿದ್ದಾರೆ. ಅವರ ಉಪಸ್ಥಿತಿಯಲ್ಲಿ ನಮ್ಮ ಚುಂಚನಗಿರಿ ಕ್ಷೇತ್ರದ ಹಾಸನ ಶಾಖಾ ಮಠದ ಪರಮ ಪೂಜ್ಯರು ಶಂಭುನಾಥ ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಸುರೇಶ್ ಬಾಬು ಅವರಿಗೆ ಆಶೀರ್ವಾದ ಏನು ನೀಡಿದ್ದಾರೆ. ಅದರ ಜೊತೆಯಲ್ಲಿ ಮತ್ತೊಬ್ಬ ಪರಮಪೂಜ್ಯ ಸ್ವಾಮೀಜಿಯವರು ಡಾಕ್ಟರ್ ಬಸವ ರಮಾನಂದ ಸ್ವಾಮೀಜಿಯವರ ಆಶೀರ್ವಾದವೂ ಸಹ ಇವತ್ತೇನು ದೊರಕಿದೆ. ಈ ದಿವ್ಯ ಸಾನ್ನಿಧ್ಯವನ್ನು ನಿರ್ವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಪರಮ ಪೂಜ್ಯರಿಗೆ ನನ್ನ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ವಿಧಾನಸಭೆಯ ಸದಸ್ಯರು ಹಿರಿಯರಾಗಿರ್ತಕ್ಕಂಥ ಕೃಷ್ಣಪ್ಪನವರು ತುರುವೇಕೆರೆ ಕ್ಷೇತ್ರದ ಶಾಸಕರಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರು ರಮೇಶ್ ಬಾಬು ಅವರಿದ್ದಾರೆ. ಕರ್ನಾಟಕ ರಾಜ್ಯ ಸಾರಿಗೆ ನಿಗಮದ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಿಕೇತ್ ರಾಜು ಅವರು ಯುವಕರು, ಅವರು ಸಹ ಇದ್ದಾರೆ ಈ ಸಭೆಯಲ್ಲಿ. ಅವರು ಈಗಾಗಲೇ ಕೆಲವು ಸರ್ಕಾರದ ಕಾರ್ಯಕ್ರಮಗಳನ್ನು ತಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಯಲ್ಲಿ ಹಲವಾರು ಮಾಜಿ ಶಾಸಕ ಮಿತ್ರರಿದ್ದಾರೆ. ಈಗಾಗಲೇ ಸಮಯ ಜಾಸ್ತಿ ಆಗಿದೆ. ಬಹುಶಃ ಎಲ್ಲರ ಗಮನ ನಮಗೆ ಮನುಷ್ಯನಿಗೆ ಇರ್ತಕ್ಕಂಥ ಹಸಿವು, ಆ ಹೊಟ್ಟೆಯ ಹಸಿವಿನ ಒಂದು ತೊಂದರೆ, ಊಟದ ಟೇಬಲ್ ಕಡೆ ನಿಮ್ಮೆಲ್ಲರ ಗಮನ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ, ನಮ್ಮ ಭಾಷಣಕ್ಕಿಂತ ಹೆಚ್ಚಾಗಿ. ಇವತ್ತಿನ ಈ ಒಂದು ಕಾರ್ಯಕ್ರಮ ಸುರೇಶ್ ಬಾಬು ಅವರು ಸುಮಾರು 100 ವಾರಗಳ ಕಾಲ ಗ್ರಾಮಗಳಿಗೆ ಭೇಟಿ ಕೊಟ್ಟು ಜನಸ್ಪಂದನ ಕಾರ್ಯಕ್ರಮದ ಮುಖಾಂತರ ಒಂದು ವಿಶೇಷವಾದಂಥ ರೀತಿಯ ಒಬ್ಬ ಜನಪ್ರತಿನಿಧಿ ಯಾವ ರೀತಿಯಲ್ಲಿ ಜನಸಾಮಾನ್ಯರ ಜೊತೆಯಲ್ಲಿ ಸರ್ಕಾರದ ಕಾರ್ಯಕ್ರಮಗಳನ್ನು ಉಪಯೋಗ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಈ 100 ವಾರಗಳ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಿರ್ವಹಿಸಿ ಈಗಿನ ಜನಪ್ರತಿನಿಧಿಗಳಿಗೆ ಒಂದು ಮಾರ್ಗದರ್ಶನವನ್ನ, ಒಂದು ಪ್ರಭಾವನ್ನ ನೀಡತಕ್ಕಂಥ ರೀತಿಯಲ್ಲಿ ಅವರು ಕೈಗೊಂಡಂತ ಈ ಕಾರ್ಯಕ್ರಮಕ್ಕೆ ಚಿಕ್ಕನಾಯಕನಹಳ್ಳಿಯ ಎಲ್ಲ ನನ್ನ ಹಳ್ಳಿಯ ತಂದೆ ತಾಯಂದಿರು ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಏನು ಭಾಗವಹಿಸಿದ್ದೀರಿ, ಮಾಧ್ಯಮದ ಸ್ನೇಹಿತರು ಸಹ ಈ ಸಭೆಯಲ್ಲಿ ಏನಿದ್ದೀರಿ, ನಿಮ್ಮೆಲ್ಲರಿಗೆ ನಾನು ಗೌರವವನ್ನು ಸಲ್ಲಿಸಿ, ವಂದನೆಯನ್ನು ಸಲ್ಲಿಸಿ, ನಿಮ್ಮಗಳ ಪರವಾಗಿ ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮನೆಯ ಮಗನಿಗೂ ನಾನು ಶಾಸಕ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಚಿಕ್ಕನಾಯಕನಹಳ್ಳಿಯ ಒಬ್ಬ ನಿಷ್ಠಾವಂತ ಸೇವಕನಾಗಿ ಕುಟುಂಬಗಳ ಸೇವೆಯನ್ನು ಮಾಡಿದ್ದೇನೆ ಅಂತಕ್ಕಂಥದ್ದನ್ನು ಸಾಬೀತು ಮಾಡಿದ್ದಾರೆ. ಅವರಿಗೆ ನನ್ನ ಹೃದಯ ತುಂಬಿದ ಅಭಿನಂದನೆಗಳನ್ನು ನಿಮ್ಮ ಪರವಾಗಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸುರೇಶ್ ಬಾಬು ಅವರಿಂದ ನನಗೂ ಮತ್ತು ಚಿಕ್ಕನಾಯಕನಹಳ್ಳಿಗೂ ಅತ್ಯಂತ ಒಂದು ಸಮೀಪವಾದಂಥ ಬಾಂಧವ್ಯವನ್ನ ಮತ್ತು ನಿಮ್ಮ ಪ್ರತಿನಿತ್ಯದ ಸಮಸ್ಯೆಗಳನ್ನು ಅರಿಲಿಕ್ಕೆ ಸುರೇಶ್ ಬಾಬು ಅವರು ನನ್ನ ಕಣ್ಣನ್ನ ಚಿಕ್ಕನಾಯಕನಹಳ್ಳಿಯ ಜನತೆಯ ಸಮಸ್ಯೆಗಳ ಬಗ್ಗೆ ತೆರೆಸಿದ್ದಾರೆ. ಹಲವಾರು ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಕಳೆದ ಒಂದು 18ರ ಚುನಾವಣೆಯಲ್ಲಿ ರಾತ್ರಿ ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮಕ್ಕೆ ಬಂದಂಥದ್ದು ಏನಿದೆ ತಿಮ್ಮನಹಳ್ಳಿ, ಬಹುಶಃ ಬೆಳಗ್ಗೆ ನಾನು ಬಂದಾಗ ಗ್ರಾಮಕ್ಕೆ ಬೆಳಗಿನ ಜಾವ 3-3:30 ಗಂಟೆ ಆಗಿತ್ತು. ನಮ್ಮ ದಿನೇಶ್ ಒಂದು ದೊಡ್ಡ ಸಭೆ ಮಾಡಬೇಕು, ಹರ್ಷ ದೊಡ್ಡ ಸಭೆ ಮಾಡಬೇಕು ಅಂತೇಳಿ ದೊಡ್ಡ ಪೆಂಡಾಲು ಹಾಕಿದ್ರು, ಬಟ್ ಸಭೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂತ. ಅದೆಲ್ಲ ಇವತ್ತು ನಂಗೆ ನೆನಪಿನಲ್ಲಿದೆ. ನಾವು ಹಳ್ಳಿಗಳಿಗೆ ಬಂದಂಥ ಸಂದರ್ಭದಲ್ಲಿ ನೀವು ತೋರಿಸಿರ್ತಕ್ಕಂಥ ಪ್ರೀತಿ ಏನಿದೆ ನಾವು ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಈ ರಾಜ್ಯದಲ್ಲಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದವನು. ನಾಡಿನ 6.5 ಕೋಟಿ ಜನತೆ ಆಶೀರ್ವಾದ ಮಾಡಿ ಈ ರಾಜ್ಯದಲ್ಲಿ ನೀನು ಆಡಳಿತ ನಡೆಸುವಂತ ನನಗೆ ಅಧಿಕಾರ ಕೊಟ್ಟಂಥದ್ದಲ್ಲ. ಯಾವುದೋ ಒಂದು ದೈವ ಪ್ರೇರೇಪಣೆ, ಗುರು ಹಿರಿಯರ ಆಶೀರ್ವಾದ ಮತ್ತು ನಮ್ಮ ಪಕ್ಷದಲ್ಲಿ ಗೆದ್ದಂಥ ಶಾಸಕರು ಅವರ ಬೆಂಬಲದೊಂದಿಗೆ 2 ಬಾರಿ ನಾನು ಮುಖ್ಯಮಂತ್ರಿ ಆದೆ. ಆದರೆ ಅದು ದೈವ ಪ್ರೇರೇಪಣೆ. ನಾನು ಎಂದೂ ಸಹ ನಾನು ಕೈಗೊಂಡಂಥ ಜನಪರ ಕಾರ್ಯಕ್ರಮಗಳಿಗೆ ಜಾಹೀರಾತುಗಳನ್ನು ಖರ್ಚು ಮಾಡಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿದವನಲ್ಲ. ಈ ನಾಡಿನ ಜನತೆಯ ತೆರಿಗೆ ಹಣವನ್ನ ಯಾವುದೇ ರೀತಿಯಲ್ಲೂ ದುರುಪಯೋಗ ಪಡಿಸ್ಕೊಂಡವನಲ್ಲ. ನನ್ನ ಒಂದು ಕಾರ್ಯಕ್ರಮಗಳನ್ನು ಜನತೆಗೆ ತಲುಪಿಸ್ಲಿಕ್ಕೆ ಜಾಹೀರಾತು ಮುಖಾಂತರ ನಾನು ಹೋಗಲಿಲ್ಲ ನಾನು.